ಗುರು ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ತರಣಿಸುತನನು ಕಾಯ್ದು ಶರಧಿಯನು ನೆರೆದಾಟಿ ಧರಣಿಸುತೆಯಳ ಕಂಡು ಧನುಜರೊಡನೆ ಭರದಿರಣವನು ಮಾಡಿ ಗೆಲಿದು ದಿವ್ಯಾಸ್ತ್ರಗಳ ಉರಿಹಿ ಲಂಕೆಯಿಂಬಂದ ಹನುಮಂತನು. ನಿನ್ನೆ ದಿವಸ ನೋಡಿದ್ವಿ, ಹನುಮಂತ ಎಲ್ಲ ಸೈನ್ಯವನ್ನು ನಾಶಪಡಿಸಿ ಅಕ್ಷಯ ಕುಮಾರನ ರಥದ ಮೇಲೆ ಜಿಗಿದು ಅವನ ಎರಡೂ ಕಾಲುಗಳನ್ನು ಹಿಡಿದು ಅವನನ್ನು ಆಕಾಶಕ್ಕೆ ಎಸೆಯುತ್ತಾನೆ. ಅಕ್ಷಯ ಕುಮಾರ ಕೆಳಗೆ ಬಿದ್ದು ನುಚ್ಚು ನೂರಾಗಿದ್ದಾರೆ. ಮಗನ ಮರಣದಿಂದ ದುಃಖಗೊಂಡಂತಹ ರಾವಣನು ಅವನ ಅಣ್ಣ ಇಂದ್ರಜಿತುವನ್ನು ಯುದ್ಧಕ್ಕೆ ಕಳಿಸ್ತಾನೆ. ಮುಂದೇನಾಯಿತು ಅನ್ನೋದು ನೀವು ನೋಡೋಣ. ಆಗ ಇಂದ್ರಜಿತು ಹನುಮಂತನ ಮೇಲೆ ಅನೇಕ ದಿವ್ಯಾಸ್ತ್ರಗಳನ್ನು ಪ್ರಯೋಗ ಮಾಡ್ತಾನೆ. ಆದರೆ ಹನುಮಂತನ ಹತ್ತಿರ ಬಂದು ಆ ಅಸ್ತ್ರಗಳೆಲ್ಲ ಹನುಮಂತನಿಗೆ ನಮಸ್ಕರಿಸಿ ಹೊರಟು ಹೋಗ್ತಾ ಇದ್ರು. ಇಂದ್ರಜಿತು ಹನುಮಂತನ ಮಹಿಮೆಯನ್ನು ನೋಡಿ ಗಾಬರಿ ಆಗ್ತಾನೆ ಮತ್ತು ಆಶ್ಚರ್ಯಚಕಿತನೂ ಆಗ್ತಾನೆ. ಕೊನೆಗೆ ಯಾವ ಪರ್ಯಾಯವೂ ಇಲ್ಲದೆ ಅವನೇನು ಮಾಡ್ತಾನೆ ಅಂದರೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ತನ್ನ ಕಡೆಗೆ ಬರುವಂತಹ ಬ್ರಹ್ಮಾಸ್ತ್ರವನ್ನು ನೋಡಿ ಹನುಮಂತನು ಮನಸ್ಸಿನಲ್ಲಿ ವಿಚಾರ ಮಾಡ್ತಾನೆ, ಇದು ನನ್ನಿಂದ ಅಭಿಮನ್ಯವಾದ ಅಸ್ತ್ರ, ನಾನು ಇದನ್ನು ನನ್ನ ಮೇಲೆ ಯಾವುದೇ ಪರಿಣಾಮ ಆಗದಂತೆ ನಿಷ್ಕ್ರಿಯಗೊಳಿಸಬಹುದು. ಆದರೆ ನನಗೆ ಏನಾದರೂ ಮಾಡಿ ರಾವಣನ ಭೇಟಿ ಆಗಬೇಕಾಗಿದೆ. ಆದುದರಿಂದ ಅವನು ಹೇಳ್ತಾನಂದರೆ ಹನುಮಂತ ದೇವರು, ನಾನು ಈ ಅಸ್ತ್ರದಿಂದ ಬಂಧಿತನಾಗ್ತೇನೆ, ಇಂದ್ರಜಿತು ಆಗಲಿ, ಈ ರಾಕ್ಷಸರಾಗಲಿ ನನಗೇನು ಮಾಡಲಿಕ್ಕಾಗೋದಿಲ್ಲ. ಅವರು ನನ್ನನ್ನು ರಾವಣನ ಹತ್ರ ಕರ್ಕೊಂಡು ಹೋಗ್ತಾರೆ. ಮುಂದೆ ಆ ರಾವಣನ ಹತ್ತಿರ ಶ್ರೀರಾಮಚಂದ್ರನ ಪರಾಕ್ರಮವನ್ನು ಅಭಿವ್ಯಕ್ತ ಮಾಡಬೇಕಾಗಿದೆ, ನಾನು ಅಭಿವ್ಯಕ್ತಗೊಳಿಸ್ತೇನೆ. ಹೀಗೆ ವಿಚಾರ ಮಾಡಿ ಹನುಮಂತ ಆ ಬ್ರಹ್ಮಾಸ್ತ್ರದಿಂದ ತಾನೇ ಬಂಧಿತನಾಗ್ತಾನೆ. ಆಗ ಉಳಿದ ರಾಕ್ಷಸರು ಅನೇಕ ಹಗ್ಗ ಸರಪಳಿಗಳನ್ನು ತಂದು ಹನುಮಂತನನ್ನು ಕಟ್ಟಿ ಹಾಕ್ತಾರೆ. ತನ್ನ ಉದ್ದೇಶ ಪೂರ್ತಿಗಾಗಿ ಹನುಮಂತನು ಅವರು ಮಾಡುವ ಎಲ್ಲ ಕುಚೇಷ್ಟೆಗಳನ್ನು ಸಹನ ಮಾಡ್ತಾನೆ.
जो बच्चे मोबाइल इस्तेमाल करते हैं, उनके पास मैं आ जाती हूँ, उनको मैं घर से उठा के ले जाती हूँ।
ಆಗ ಅವರು ಅವನನ್ನು ರಾವಣನ ಹತ್ತಿರ ಕರೆದುಕೊಂಡು ಹೋಗ್ತಾರೆ. ರಾವಣ ಇವನೊಬ್ಬ ಸಾಮಾನ್ಯ ಕಪಿ ಅಂತ ತಿಳಿದು
खबरदार मोबाइल इस्तेमाल किया तो मोबाइल का
ಹನುಮಂತನಿಗೆ ಆಸನವನ್ನು ಕೊಡೋದಿಲ್ಲ.
जो बच्चे मोबाइल इस्तेमाल करते हैं, उनके को मैं घर।
ಆಗ ಹನುಮಂತ ಏನು ಮಾಡ್ತಾನೆ ಅಂದರೆ, ರಾವಣನಿಗಿಂತ ಎತ್ತರವಾದ ಆಸನ ಮಾಡಿಕೊಂಡು ರಾವಣನ ಕಡೆಗೆ ಬೆನ್ನು ಮಾಡಿ ಕೂತ್ಕೋತಾನೆ. ಆಗ ರಾವಣನಿಗೆ ಮತ್ತಷ್ಟು ಸಿಟ್ಟು ಬರುತ್ತೆ. ಸಿಟ್ಟು ಬಂದು, ಎಲೆ ಮಂಗವೇ, ಎಲ್ಲಿಂದ ಬಂದಿದ್ದಿ ನೀನು? ಯಾವ ವ್ಯಕ್ತಿಯ ಕಡೆಯಿಂದ ಬಂದಿದ್ದಿ? ನನ್ನ ಅಶೋಕನವನ್ನು ಏಕೆ ನಾಶ ಮಾಡಿದೆ ಅಂತ ಕೇಳ್ತಾನೆ. ಆಗ ಹನುಮಂತ ಜೋರಾಗಿ ಶ್ರೀರಾಮಚಂದ್ರಾಯ ನಮಃ ಅಂತ 10 ಸಲ ಹೇಳ್ತಾನೆ. 10 ಸಲ ಹೇಳ್ತಾರೆ ಹನುಮಂತ. ಹೇಳಿದ ಮೇಲೆ, ಏ ರಾವಣನೇ, ನಾನು ರಘುಕುಲ ಶ್ರೇಷ್ಠನಾದ ಶ್ರೀರಾಮಚಂದ್ರನ ದೂತನಾಗಿದ್ದೇನೆ. ನನ್ನ ಹೆಸರು ಮಾರುತಿ. ನಿನ್ನ ಸಂಪೂರ್ಣ ಸೈನ್ಯವನ್ನು ಕುಲವನ್ನು ನಾನೊಬ್ಬನೇ ನಾಶಪಡಿಸಲು ಸಮರ್ಥನಾಗಿದ್ದೇನೆ. ನನ್ನ ಹಿತಕರವಾದ ಮಾತನ್ನು ಕೇಳು. ಸೀತಾದೇವಿಯನ್ನು ಕರೆದುಕೊಂಡು ಆದರಪೂರ್ವಕವಾಗಿ ಶ್ರೀರಾಮನಿಗೆ ಒಪ್ಪಿಸು. ಒಂದು ವೇಳೆ ನೀನು ಹೀಗೆ ಮಾಡದಿದ್ದರೆ ಪುತ್ರ ಮಿತ್ರ ಬಂಧುಗಳ ಸಹಿತವಾಗಿ ಬೇಗನೆ ವಿನಾಶವನ್ನು ಹೊಂದುತ್ತಿ. ರಾಮನ ಬಾಣದ ವೇಗವನ್ನು ಎದುರಿಸಲು ರುದ್ರಾದಿ ದೇವತೆಗಳು ಸಮರ್ಥರಾಗಿಲ್ಲ. ಅಂದ ಮೇಲೆ ಅವರಿಂದ ವರಪಡೆದ ಅತ್ಯಲ್ಪ ಶಕ್ತಿಯುಳ್ಳ ನೀನು ನಿನ್ನ ಎಣಿಕೆ ರಾಮನ ಮುಂದೆ ಏನೂ ಇಲ್ಲ, ನಿನ್ನ ಶಕ್ತಿ. ರಾಮನು ಸಿಟ್ಟಿಗೆ ಬಂದರೆ ಅವನೆದುರು ಯುದ್ಧ ಮಾಡಲಿಕ್ಕೆ ನಿಲ್ಲಲು ಗರುಡ, ಶೇಷ, ರುದ್ರಾದಿಗಳು ಇವರ್ಯಾರೂ ಸಮರ್ಥರಿಲ್ಲ. ಇದನ್ನು ಕೇಳಿದಂತಹ ರಾವಣ ಈ ದೂತನನ್ನು ಅಪಮಾನ ಮಾಡ್ತಾ ಇದ್ದಾನೆ, ಈಗಲೇ ಇವನನ್ನು ಕೊಂದು ಹಾಕಿವೆ ಅಂತ ಹೇಳಿ ಖಡ್ಗವನ್ನು ತೆಗೆದುಕೊಳ್ತಾನೆ. ಆಗ ವಿಭೀಷಣ ಬಂದು ಅಣ್ಣನನ್ನು ತಡೆಯುತ್ತಾ ಹೇಳ್ತಾನೆ, ಅಣ್ಣ, ದೂತರನ್ನು ಕೊಲ್ಲಬಾರದು, ಬೇಕಾದರೆ ಇವನಿಗೆ ಅಪಮಾನ ಮಾಡಿ ಕಳಿಸು. ಆಗ ರಾವಣನು ಕಪಿಗಳಿಗೆ ಬಾಲವೇ ಪ್ರಿಯ, ಅದನ್ನು ಸುಟ್ಟರಾಯ್ತು ಅಂತ ಹೇಳಿ ನಿಶ್ಚಯ, ಸುಟ್ಟು ಹಾಕಬೇಕು ಅಂತ ಹೇಳಿ ನಿಶ್ಚಯ ಮಾಡಿ ಬಾಲಕ್ಕೆ ಬಟ್ಟೆಯನ್ನು ಕಟ್ಟಿ ಬಟ್ಟೆಯನ್ನು ಚೆನ್ನಾಗಿ ಸುತ್ತಾನೆ. ಸುತ್ತಿ ಬೆಂಕಿ ಹಚ್ಚಿರಿ ಅಂತ ಹೇಳ್ತಾನೆ. ಸೇವಕರು ಅನೇಕ ಬಟ್ಟೆಗಳನ್ನು ಅವನ ಬಾಲಕ್ಕೆ ಕಟ್ಟಿ ಎಣ್ಣೆ ಹಾಕಿ ಬೆಂಕಿ ಹಚ್ತಾರೆ ಮತ್ತು ಊರೆಲ್ಲ ಮೆರವಣಿಗೆ ಮಾಡ್ತಾರೆ. ಆ ಮೆರವಣಿಗೆ ಮಾಡುವಾಗ ಹನುಮಂತ ಎಲ್ಲೆಲ್ಲಿ ಬೆಂಕಿ ಹಚ್ಚಬಹುದು ಎನ್ನುವುದನ್ನು ನನಗೂ ಗೊತ್ತಾಗುತ್ತೆ, ಆದ್ದರಿಂದ ಮೆರವಣಿಗೆಯನ್ನು ಸಹನೆ ಮಾಡಿಕೊಂಡಿದ್ದಾರೆ. ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಿದರು ಅಗ್ನಿಯು ವಾಯುದೇವರ ಮಿತ್ರನಾದುದರಿಂದ ಅಗ್ನಿಯು ಹನುಮಂತನನ್ನು ಸುಡಲಿಲ್ಲ. ಬಾಲಕ್ಕೆ ಸುತ್ತಿದ ಬಟ್ಟೆಗೆ ಹಚ್ಚಿದ ಬೆಂಕಿಯು ಧಗಧಗಿಸ್ತಾ ಇತ್ತು. ಹನುಮಂತನು ಹಾರಿ ಆ ಸಂಪೂರ್ಣ ಲಂಕೆಗೆ ಬೆಂಕಿ ಹಚ್ಚಿದ. ರಾವಣನು, ಇಂದ್ರಜಿತು ಮೊದಲಾದವರು ನಿಲ್ಲು ನಿಲ್ಲು ಅಂತ ಹೇಳಿ ಕೂಗ್ತಾ ಇದ್ದಾರೆ. ಹನುಮಂತ ಅವರು ಯಾರ ಮಾತನ್ನು ಲೆಕ್ಕಿಸಲಿಲ್ಲ. ಅವರೆಲ್ಲರೂ ನೋಡುತ್ತಿರುವಾಗಲೇ ಸಂಪೂರ್ಣ ಲಂಕೆಯನ್ನು ಸುಟ್ಟು ಭಸ್ಮ ಮಾಡಿ ಹಾಕಿದ್ದ. ಸಮುದ್ರದ ನೀರಿನಲ್ಲಿ ಆ ಬಾಲಕ್ಕೆ ಹಚ್ಚಿದ ಬೆಂಕಿಯನ್ನು ಆರಿಸಿ ಮತ್ತೆ ಪುನಃ ಹಾರಿ ಜಾಂಬವಂತ, ನೀಲ, ಅಂಗದ ಇವರೆಲ್ಲರಿರುವ ಸ್ಥಳಕ್ಕೆ ಬರ್ತಾನೆ ಹನುಮಂತ. ಹನುಮಂತ ಬರಲಿಲ್ಲ ಅಂತ ಹೇಳಿ ಅವರೆಲ್ಲ ಗಾಬರಿಯಾಗಿ ಕುಳಿತಿದ್ರು.
ಹನುಮಂತನನ್ನು ನೋಡಿದಾಕ್ಷಣ ಅವರೆಲ್ಲರಿಗೂ ಆನಂದವಾಗುತ್ತೆ. ಅವರೆಲ್ಲರೂ ಮತ್ತೆ ಅಲ್ಲಿಂದ ಹೊರಟು ಮತ್ತೆ ಪುನಃ ಕಿಷ್ಕಿಂದೆಗೆ ಬರ್ತಾರೆ. ಅಲ್ಲಿ ಸುಗ್ರೀವನು ಬಂದು ಮಧುವನ ಎಂಬ ತೋಟವಿತ್ತು. ಸುಗ್ರೀವಂದು ಒಂದು ಮಧುವನ ತೋಟ ಇತ್ತು. ಅಲ್ಲಿ ಹಲಸು, ಜೇನು ಇತ್ಯಾದಿಗಳು ಸಮೃದ್ಧವಾಗಿ ಬೆಳೆದಿದ್ದವು. ಸಮಯ ಮೀರಿದ್ದರಿಂದ ಕಠೋರ ಶಾಸಕನಾದ ಸುಗ್ರೀವನು ಏನು ಮಾಡುವನು ಎಂದು ಹನುಮಂತನನ್ನು ಬಿಟ್ಟು ಎಲ್ಲರೂ ಗಾಬರಿಯಾಗಿದ್ದರು. ಆಗ ಹನುಮಂತನು ಅವರೆಲ್ಲರಿಗೂ ಹೇಳ್ತಾನೆ, ನಾ ಎಲ್ಲ ನೋಡ್ಕೋತೇನೆ, ನೀವು ಈ ತೋಟದಲ್ಲಿ ಸಾಕಷ್ಟು ಹಣ್ಣಿದೆ ಹಾಗೂ ಜೇನು ರಸ ಇದೆ, ಅದನ್ನು ತಿಂದು ಆನಂದ ವ್ಯಕ್ತಪಡಿಸಿರಿ ಅಂತ ಹೇಳ್ತಾರೆ. ತೋಟದ ರಕ್ಷಕನಾಗಿರುವಂತಹ ದಧಿಮುಖ ಎಂಬ ಕಪಿಯು ಸುಗ್ರೀವನ ಹತ್ತಿರ ಹೋಗಿ, ಹನುಮಂತನ ಜೊತೆಗೆ ಹೋದವರೆಲ್ಲರೂ ಬಂದಿದ್ದಾರೆ, ತೋಟದಲ್ಲಿ ಮನಸ್ಸಿಗೆ ಬಂದ ಹಾಗೆ ಹಣ್ಣು ಜೇನುಗಳನ್ನು ತಿಂತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ಸುಗ್ರೀವ, ಹಾಗಾದರೆ ಹನುಮಂತ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಎಂದು ಸುಗ್ರೀವ ಹರ್ಷಪಡ್ತಾರೆ. ಇಷ್ಟೆಲ್ಲ ವಿಚಾರವನ್ನು ಶ್ರೀಪಾದರಾಜರು ಭರದಿರಣವನೆ ಮಾಡಿ ಗೆಲಿದು ದಿವ್ಯಾಸ್ತ್ರಗಳ ಉರಹಿ ಲಂಕೆಯಿಂಬಂದ ಹನುಮಂತನು ಎಂಬ ಎರಡು ಸಾಲುಗಳಲ್ಲಿ ಸಂಗ್ರಹ ಮಾಡಿದ್ದಾರೆ. ಮುಂದಿನ ಪದ್ಯ ಹೇಳ್ತಾರೆ, ಹರಿಗೆ ಚೂಡಾರತ್ನವೆತ್ತು ಹರಿಗಳ ಕೋಡೆ ಶರಧಿಯನ್ನು ಕಟ್ಟಿ ಬಹುರಕ್ಕಸರನು ವರಸಿರಣದಲ್ಲಿ ದಶಶಿರನ ಹುಡಿಗಟ್ಟಿ ತಾಮೆರೆದ ಹನುಮಂತ ಬಲವಂತ ಧೀರ. ಸುಗ್ರೀವನಿಂದ ಸತ್ಕೃತನಾಗಿರುವಂಥ ಹನುಮಂತನು ಶ್ರೀರಾಮಚಂದ್ರನ ಹತ್ತಿರ ಬಂದು ಸೀತಾಕೃತಿಯ ಕೊಟ್ಟಂತಹ ಚೂಡಾಮಣಿಯನ್ನು ಶ್ರೀರಾಮಚಂದ್ರನ ಪಾದಗಳಲ್ಲಿಟ್ಟು ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಆಗ ಶ್ರೀರಾಮಚಂದ್ರ ಹನುಮಂತನಿಗೆ ಹೇಳ್ತಾರೆ, ಹನುಮಂತ, ನೀನು ಮಾಡಿದ ಸೇವಾ ಕಾರ್ಯ ಬಹಳ ಶ್ರೇಷ್ಠವಾಗಿದೆ, ಇದನ್ನು ಬೇರೆ ಯಾರಿಗೂ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದಾಗಿ ನಿನಗೇನು ಕೊಡಲಿ? ನಿನಗೇನು ಕೊಟ್ಟರೂ ಕಡಿಮೆ. ಶಕ್ತಿ, ಸಾಮರ್ಥ್ಯ, ಸಮೃದ್ಧಿ, ಸಂಪತ್ತು ಎಲ್ಲವೂ ನಿನ್ನ ಹತ್ತಿರ ಇದೆ. ಭಾರತೀ ದೇವಿಯಂತಹ ವೇದಾಭಿಮಾನಿ ನಿನ್ನ ಹೆಂಡತಿ. ಜಗತ್ತಿನಲ್ಲಿ ಪರಮಾತ್ಮ ಮಹಾಲಕ್ಷ್ಮಿಯ ನಂತರ ಬ್ರಹ್ಮ ಪದವಿಯ ಶ್ರೇಷ್ಠವಾದ ಪದವಿ.
ಅದು ಈಗ ನಿನಗೋಸ್ಕರ ಈಗಲೇ ನಿಯತವಾಗಿದೆ, ನಾನೇನು ಹೊಸದಾಗಿ ಕೊಡಬೇಕಾಗಿಲ್ಲಪ್ಪ. ಆದ್ದರಿಂದ ಇವತ್ತಿನವರೆಗೂ ಯಾವ ಜೀವರಿಗೂ ಸಿಗದೇ ಇರುವಂತಹ ಸಹಭೋಗವನ್ನು ನಿನಗೆ ನಾನು ಕೊಡ್ತೇನೆ ಅಂತ ಹೇಳ್ತಾನೆ ಪರಮಾತ್ಮ. ಸಹಭೋಗ ಅಂತಂದರೆ ಜಗತ್ತಿನಲ್ಲಿ ಎಷ್ಟು ಜನರು ಪುಣ್ಯಕರ್ಮ ಮಾಡಿ ಪರಮಾತ್ಮನಿಗೆ ಸಮರ್ಪಿಸುತ್ತಾರೆಯೋ ಆ ಎಲ್ಲ ಪುಣ್ಯ ಫಲಗಳನ್ನು ನಾನು ನಿನ್ನ ಜೊತೆಗೆ ಇಂದಿನಿಂದ ಉಪಭೋಗ ಮಾಡ್ತೇನೆ ಅಂತ ಹೇಳ್ತಾರೆ ಶ್ರೀರಾಮಚಂದ್ರ. ಹೇಳಿ ಹನುಮಂತನನ್ನು ಅಪ್ಪಿಕೊಳ್ತಾನೆ. ಆಗ ಹನುಮಂತನು ಮೋಕ್ಷಕ್ಕಿಂತ ಹೆಚ್ಚಿನ ಸುಖವನ್ನು ಪಡೆದನು. ಇದಕ್ಕಿಂತ ಹೆಚ್ಚಿನ ಶ್ರೀರಾಮಚಂದ್ರ ದೇವರೇ ಅಪ್ಪಿಕೊಂಡಿದ್ದಾನೆ. ಅನಂತ, ಸುಗ್ರೀವ, ರಾಮ ಎಲ್ಲರೂ ಸೇರಿ ವಿಚಾರ ವಿಮರ್ಶೆ ಮಾಡಿ ಲಂಕೆಯ ಮೇಲೆ ಆಕ್ರಮಣ ಮಾಡಿ ಸೀತೆಯನ್ನು ಬಿಡಿಸಿಕೊಂಡು ಬರುವುದು ಎಂದು ನಿರ್ಧಾರ ಮಾಡಿದರು. ಆಗ ಸುಗ್ರೀವ ಎಲ್ಲ ಕಪಿಗಳಿಗೆ ಹೇಳಿ ಕಳಿಸ್ತಾನೆ. ಆ ಎಲ್ಲ ಲಕ್ಷಾವಧಿ ಕಪಿಗಳನ್ನು ಕರೆದುಕೊಂಡು ಸುಗ್ರೀವ ರಾವಣನ ಲಂಕೆಯ ಮೇಲೆ ಆಕ್ರಮಣ ಮಾಡಲು ಹೊರಡ್ತಾನೆ. ಅವರೆಲ್ಲ ಮುಂದುವರಿಯುತ್ತಾ ದಕ್ಷಿಣ ದಿಕ್ಕಿನ ಸಮುದ್ರದ ಹತ್ತಿರ ಬರ್ತಾರೆ. ಬಂದು ಆ ವಿಶಾಲವಾದ ಸಮುದ್ರವನ್ನು ದಾಟುವುದು ಹೇಗೆ ಎಂದು ಚಿಂತಾಕ್ರಾಂತರಾಗ್ತಾರೆ. ಆಗ ಶ್ರೀರಾಮಚಂದ್ರನು ಸಮುದ್ರಕ್ಕೆ ಹೇಳ್ತಾನೆ, ನನಗೆ ಲಂಕೆಗೆ ಹೋಗಲು ದಾರಿ ಮಾಡಿಕೊಡುವಂತ, ನಾವು ನೀನು ಬಿಡುವಂತಹ ದಾರಿ ಬಿಡುವ ಹಾದಿಯನ್ನು ಕಾಯ್ತಾ ಇದ್ದೇವೆ ಅಂತ ಹೇಳ್ತಾರೆ. ಈ ರೀತಿ 3 ದಿನಗಳು ಕಳೆಯುತ್ತೆ ಕಾಯ್ತಾ. ಆಗ ಶ್ರೀರಾಮಚಂದ್ರ ದಾರಿ ಬಿಡದ ಸಮುದ್ರವನ್ನು ಶಿಕ್ಷಿಸುತ್ತೇನೆ ಅಂತ ಹೇಳಿ ಲಕ್ಷ್ಮಣ ಕರಿತಾನೆ. ಲಕ್ಷ್ಮಣ, ನನ್ನ ಧನುಷ್ ಬಾಣಗಳನ್ನು ತೆಗೆದುಕೊಂಡು ಬಾ ಅಂತ ಹೇಳ್ತಾನೆ. ರಾಮನ ಈ ಸಿಟ್ಟನ್ನು ಕಂಡು ಗಾಬರಿಯಾಗಿ ಸಮುದ್ರ ರಾಜನು ಶ್ರೀರಾಮನ ಚಂದ್ರನ ಪೂಜೆಗಾಗಿ ಎಲ್ಲ ಸಾಮಾನುಗಳನ್ನು ತೆಗೆದುಕೊಂಡು ತನ್ನ ಹೆಂಡತಿ ಹಾಗೂ ಪರಿವಾರದ ಜೊತೆಯಲ್ಲಿ ಓಡಿ ಬಂದು ಶ್ರೀರಾಮಚಂದ್ರನ ಪಾದಗಳಿಗೆ ಬೀಳ್ತಾನೆ.
ಪ್ರಾರ್ಥನೆ ಮಾಡ್ಕೋತಾನೆ. ಪರಮಾತ್ಮ, ಜಗತ್ಸ್ವಾಮಿಯಾದ ನಿನಗೆ ದಾರಿ ಬಿಡಬಾರದು ಎಂಬ ಧಾರ್ಷ್ಟ್ಯ ನನ್ನಲ್ಲಿಲ್ಲ. ನಾನು ವಿನಯಿ, ನಾನು ದಾರಿ ಬಿಟ್ಟು ಕೊಡಬಹುದು. ಆಗ ಶ್ರೀರಾಮನು ರಾವಣನು ಗೆದ್ದುದು ಅದೇನು ಮಹಾಕಾರ್ಯವಲ್ಲ. ಸಮುದ್ರದ ದಾರಿ ಬಿಟ್ಟ ರಾಮ ಗೆದ್ದ ಎಂದು ಜನರು ನಿನ್ನನ್ನು ಹೀಯಾಳಿಸುವರಪ್ಪ. ಅದು ನನಗೆ ಬೇಕಾಗಿರಲಿಲ್ಲ. ನೀನು ನನ್ನ ಮೇಲೆ ಸೇತುವೆಯನ್ನು ಕಟ್ಟಲು ಸಮರ್ಥನಿರುವೆ. ಆದ್ದರಿಂದ ಕಳೆದ ಮೇಲೂ ದಾರಿ ಬಿಡದ ಸಮುದ್ರವನ್ನು ಶಿಕ್ಷೆ ಮಾಡ್ತೇನೆ ಅಂತ ಹೇಳಿ ಲಕ್ಷ್ಮಣನಿಗೆ ಧನುಷ್ಯ ಬಾಣ ತೆಗೆದುಕೊಂಡು ಬಾ ಅಂತ ಹೇಳ್ತಾನೆ. ಆ ಸಿಟ್ಟು, ಶ್ರೀರಾಮಚಂದ್ರನ ಸಿಟ್ಟನ್ನು ನೋಡಿ ಗಾಬರಿಯಾಗಿ ಸಮುದ್ರರಾಜನು ಪೂಜೆಗೆ ಬೇಕಾದ ಎಲ್ಲ ಸಾಮಾನುಗಳನ್ನು ತೆಗೆದುಕೊಂಡು ಹೆಂಡತಿ ಪರಿವಾರ ಸಹಿತಾಗಿ ಓಡಿ ಬಂದು ಶ್ರೀರಾಮಚಂದ್ರನ ಪಾದಗಳಿಗೆ ನಮಸ್ಕಾರ ಮಾಡ್ತಾನೆ, ಬೀಳ್ತಾನೆ, ಪ್ರಾರ್ಥನೆ ಮಾಡ್ತಾನೆ. ಅಪ್ಪ ಪರಮಾತ್ಮ, ಜಗತ್ಸ್ವಾಮಿಯಾದ ನಿನಗೆ ದಾರಿ ಬಿಡಬಾರದು ಎಂಬ ಧಾರ್ಷ್ಟ್ಯ ಧೈರ್ಯ ನನಗಿಲ್ಲ. ನಾನು ವಿನಯಿ, ನಾನು ದಾರಿ ಬಿಟ್ಟು ಕೊಡಬಹುದು. ಆಗ ಶ್ರೀರಾಮನು ರಾವಣನು ಗೆದ್ದುದು ಅದೇನು ಮಹಾಕಾರ್ಯವಲ್ಲ. ಸಮುದ್ರ ದಾರಿ ಬಿಟ್ಟ ಅಂತ ಹೇಳಿ ರಾಮ ಗೆದ್ದಾನೆ ಅಂತ ಜನರು ನಿನ್ನನ್ನು ಹೀಯಾಳಿಸ್ತಾರಪ್ಪ. ಅದು ನನಗೆ ಬೇಕಾಗಿರಲಿಲ್ಲ. ನೀನು ನನ್ನ ಮೇಲೆ ಸೇತುವೆಯನ್ನು ಕಟ್ಟಲು ಸಮರ್ಥ ಇರುವೆ, ಆದ್ದರಿಂದ ಸೇತುವೆಯನ್ನು ಕಟ್ಟಿ ರಾವಣನು ಗೆಲ್ಲು, ಆಗ ನಿನ್ನ ಕೀರ್ತಿಯು ಅಜರಾಮರವಾಗುತ್ತೆ ಅಂತ ಹೇಳ್ತಾರೆ. ಆ ಚಂದ್ರಾರ್ಕ ಈ ಸೇತುವೆಯನ್ನು ನೋಡಿದವರೆಲ್ಲ ನಿನ್ನ ಅದ್ಭುತ ಮಹಿಮೆಯನ್ನು ಆ ಚಂದ್ರಾರ್ಕವಾಗಿ ಗುಣಗಾನ ಮಾಡ್ತಾರೆ. ನಿನ್ನ ಕೀರ್ತಿಯ ಗುಣಗಾನವನ್ನು ಮಾಡುವುದನ್ನು ನೋಡಿ ನನ್ನಂಥ ಭಕ್ತರಿಗೆ ಸಂತೋಷವಾಗುತ್ತಪ್ಪ. ಆದ್ದರಿಂದ ನನ್ನ ಪೂಜೆಯನ್ನು ಸ್ವೀಕರಿಸು, ನನ್ನ ಮೇಲೆ ಸೇತುವೆಯನ್ನು ಕಟ್ಟಿ ವಿಜಯಿಯಾಗಿ ಬಾ ಎಂದು ಹೇಳ್ತಾನೆ. ಶ್ರೀರಾಮಚಂದ್ರನು ಅವನ ಪೂಜೆಯನ್ನು ಸ್ವೀಕರಿಸಿದ ನಂತರ ಎಲ್ಲ ಕಪಿಗಳಿಗೆ ರಾಮಚಂದ್ರನು ಸೇತುವೆಯನ್ನು ಕಟ್ಟಲಿಕ್ಕೆ ಆಜ್ಞೆ ಮಾಡ್ತಾನೆ.
ದೊಡ್ಡ ದೊಡ್ಡ ಪರ್ವತಗಳನ್ನು ಕಿತ್ತಿ ತಂದು ಕಪಿಗಳು ಸೇತುವೆಯನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಷ್ಟರಲ್ಲಿ ಒಂದು ಇಣಚಿ ಅಲ್ಲಿಗೆ ಬಂದಿತ್ತು. ಅದು ಸಮುದ್ರದಲ್ಲಿ ಮುಳುಗ್ತಿತ್ತು. ಅನಂತರ ಉಸುಕಿನಲ್ಲಿ ಉರುಳಾಡ್ತಾ ಇತ್ತು. ಮೈಗೆ ಹತ್ತಿದ ಉಸುಕನ್ನು ತಂದು ಸೇತುವೆ ಮೇಲೆ ಝಾಡಿಸ್ತಾ ಇತ್ತು. ಶ್ರೀರಾಮಚಂದ್ರನು ಅದರ ಸೇವೆಯನ್ನು ನೋಡಿ ಪ್ರೀತಿಯಿಂದ ಅದರ ಮೇಲೆ ಕೈ ಆಡಿಸ್ತಾರೆ. ಆ ರಾಮಚಂದ್ರನ ಬೆರಳುಗಳು ಅದರ ಮೇಲೆ ಮೂಡಿದವು. ಆ ಬೆರಳುಗಳ ಚಿಹ್ನೆ ಇಂದಿಗೂ ಆ ಇಣಚುಗಳ ಮೇಲೆ ನೋಡಬಹುದು. ನಂತರ ಕ್ರಮವಾಗಿ ಸೇತುವೆ ತಯಾರಾಗುತ್ತೆ. ಸೇತುವೆ ಮೇಲೆ ನಡೆದುಕೊಂಡು ಎಲ್ಲ ವಾನರರು ಹಾಗೂ ರಾಮ ಲಕ್ಷ್ಮಣ ಹನುಮಂತರು ಲಂಕೆಯ ದಡವನ್ನು ಮುಟ್ಟಿದರು. ಅಲ್ಲಿ ಬಿಡಾರ ಬಿಟ್ಟು ರಾವಣನಿಗೆ ತಾವು ಬಂದ ವಿಷಯವನ್ನು ತಿಳಿಸಲು ನಿಶ್ಚಯಿಸ್ತಾರೆ. ಅಷ್ಟರಲ್ಲೇ ಆಕಾಶದಿಂದ ರಾವಣನ ತಮ್ಮನಾದ ವಿಭೀಷಣನು ಬಂದು ರಾಮನಿಗೆ ಶರಣಾಗತನಾಗ್ತಾನೆ. ವಿಭೀಷಣ ಹೇಳ್ತಾನೆ, ನಾನು ರಾವಣನಿಗೆ ಯುದ್ಧ ಮಾಡಬೇಡ, ಶರಣಾಗತನಾಗೊಂದು ಎಷ್ಟು ಹೇಳಿದರೂ ಕೇಳಲಿಲ್ಲ. ನಾನು ಅವನನ್ನು ಬಿಟ್ಟು ನಿನ್ನ ಸಖ್ಯವನ್ನು ಬಯಸಿ ಇಲ್ಲಿಗೆ ಬಂದಿದ್ದೇನೆ. ಶ್ರೀರಾಮಚಂದ್ರ, ನನ್ನನ್ನು ಮಿತ್ರನಾಗಿ ಮಾಡ್ಕೊಪ್ಪ, ನಿನ್ನ ಆಶ್ರಯವನ್ನು ನನಗೆ ಕೊಡು ಎಂದು ಪ್ರಾರ್ಥಿಸುತ್ತಾರೆ. ಆಗ ಸುಗ್ರೀವಾದಿಗಳೆಲ್ಲರೂ, ಶ್ರೀರಾಮಚಂದ್ರ, ಇವನು ಶತ್ರುಪಕ್ಷದಿಂದ ಬಂದಿರುವನು, ಇವನನ್ನು ಸ್ವೀಕರಿಸಬೇಡ ಅಂತ ಹೇಳ್ತಾರೆ. ಆಗ ಹನುಮಂತ ಹೇಳ್ತಾನೆ, ಸಂಪೂರ್ಣ ಲಂಕೆಯಲ್ಲಿ ಪುರುಷರಲ್ಲಿ ಸದಾಚಾರಣಶೀಲ, ಧರ್ಮಿಷ್ಠ ಹಾಗೂ ಭಗವತ್ಭಕ್ತನಾದ ವ್ಯಕ್ತಿ ಎಂದರೆ ಈ ವಿಭೀಷಣ ಒಬ್ಬನೇ. ಆದ್ದರಿಂದ ಪರಮಾತ್ಮ ಶ್ರೀರಾಮಚಂದ್ರ, ಇವನಿಗೆ ಆಶ್ರಯವನ್ನು ಕೊಡು ಅಂತ ಹೇಳ್ತಾರೆ. ಆಗ ಶ್ರೀರಾಮಚಂದ್ರ ವೀರ ಗಂಭೀರ ವಾಣಿಯಿಂದ ಹೇಳ್ತಾರೆ, ಯಾರು ದೀನರಾಗಿ ನನಗೆ ಶರಣು ಬರುವರು ಅವರಿಗೆ ಆಶ್ರಯ ಕೊಡುವುದಿಲ್ಲ ಎಂದು ನಾನು ಎಂದಿಗೂ ಹೇಳುವುದಿಲ್ಲ. ಇದು ನನ್ನ ಪ್ರತಿಜ್ಞೆ. ಯಾವ ರಾಕ್ಷಸರು ನನಗೆ ಏನೂ ಮಾಡಲಾರರು, ಚಿಂತೆ ಮಾಡಬೇಡಿ.
ಹನುಮಂತ ಹೇಳಿದ್ದರಿಂದ ಈ ವ್ಯಕ್ತಿಯು ನಿಜವಾಗಿಯೂ ಸಾತ್ವಿಕನಾಗಿರಬೇಕು, ಆದ್ದರಿಂದಾಗಿ ಇವನನ್ನು ಸ್ವೀಕರಿಸುವೆನು ಅಂತ ಹೇಳ್ತಾರೆ ಶ್ರೀರಾಮಚಂದ್ರ. ಈ ಮಾತನ್ನು ಶ್ರೀಮದಾಚಾರ್ಯರು ತಮ್ಮ ತಾತ್ಪರ್ಯ ನಿರ್ಣಯದಲ್ಲಿ ಹೀಗೆ ಹೇಳಿದ್ದಾರೆ. ಇತ್ಯುಕ್ತವತ್ಯಥ ಹನುಮತೆ ದೇವದೇವಂ ಸಂಗೃಹ್ಯ ತದ್ವಚನಮಾಹ ಯಥೈವ ಪೂರ್ವ ಸುಗ್ರೀವ ಹೇತು ಇಮಂ ಸ್ಥಿರಂ ಆಗ್ರಹಿಷಿ ಪಾದಪ್ರಪನ್ನಮಿದಮೇವ ಸದಾವೃತಂ ಮೇ. ಇಷ್ಟೆಲ್ಲ ವಿಚಾರವನ್ನು ಸಂಗ್ರಹ ಮಾಡಿ ಶ್ರೀಪಾದರಾಜರು ಹರಿಗೆ ಚೂಡಾಮಣಿಯ ನಿತ್ತು ಹರಿಗಳ ಕೋಡಿ ಶರದಿಯ ಕಟ್ಟೆ ಎಂಬ ಒಂದೂವರೆ ವಾಕ್ಯದಲ್ಲಿ ವಿವರಿಸಿದ್ದಾರೆ. ಮುಂದಿನ ವಿಚಾರ ನಾಳೆ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.